ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ನುಸ್ಕುನಿಕಾಯಿ ಅಂತೀವಿ ನಾವು ಇದರಲ್ಲಿ ನಮ್ಮ ಹಳ್ಳಿನಲ್ಲಿ. ಆ ತರ ಬರೀ ಸುಳ್ಳೇ ಹೇಳೋದು ಗಿರಾಕಿಗಳು. ಅವ್ರಿಗೆ ಸತ್ಯ ಹೇಳಿ ಗೊತ್ತೇ ಇಲ್ಲ ಅವ್ರಿಗೆ. ಅದಕ್ಕೆ ನಾನು ಅನೇಕ ಸಾರಿ ಹೇಳ್ತೀನಿ, ಸುಳ್ಳೇ ಅವ್ರ ಮನೆ ದೇವರು, ಸುಳ್ಳೇ ಅವ್ರ ಮನೆ ದೇವರು, ಬೇರೆ ಏನು ಹೇಳೋದಿಲ್ಲ, ಬರೀ ಸುಳ್ಳೇ ಹೇಳೋದು. ಆ ಸುಳ್ಳನ್ನ ಸುಳ್ಳು ಅಂತ ಮಾಡೋರು ಯಾರು? ನೀವು. ಈಗ ನಾವು ಆಮೇಲೆ ಏನ್ ಹೇಳ್ತಾರೆ, ಏ ಯಾವುದೇ ಸರ್ಕಾರ ಇದ್ರೂ ಕೊಡ್ತಾರೆ ಅಂತ ಅನ್ನೋದು. ಅವ್ರು ಯಾವ್ರು ಯಾಕೆ ಕೊಡ್ಲಿಲ್ಲ ಹಾಗಾದ್ರೆ? ಆಯ್ತಪ್ಪ, ನಾವು ಕೊಟ್ಟಿದ್ದೀವಿ ಅಂತ ಇಟ್ಟಿಗಳು, ಓಟ್ಗೋಸ್ಕರ ಕೊಟ್ಟು ಅಂತಲೇ ಇಟ್ಟಿಗಳು. ಅವ್ರು ಯಾಕೆ ಕೊಡ್ಲಿಲ್ಲ? ಅವ್ರ ಮ್ಯಾನಿಫೆಸ್ಟೋನಲ್ಲಿ 2018ರಲ್ಲಿ ಅಧಿಕಾರಕ್ಕೆ ಬಂದ ದಿನನೇ ಮೊದಲನೇ ಕ್ಯಾಬಿನೆಟ್ನಲ್ಲೇ ರೈತರದು 1 ಲಕ್ಷ, ಅದು ಸೊಸೈಟಿಗಳ ಸಾಲ ಇರ್ಬೋದು, ಬ್ಯಾಂಕ್ಗಳ ಸಾಲ ಇರ್ಬೋದು, ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಮಾಡಿದ್ರ? ಮತ್ತೆ ಇದನ್ನ ಹೇಳ್ಬೇಕು ಬೇಡ? ಹೇಳ್ಬೇಕು ಬೇಡ? ರೈತರಿಗೆ ಹಿಂಗೆಲ್ಲ ಟೋಪಿ ಹಾಕಿದ್ರು ಅಂತ ಹೇಳ್ಬೇಕು ಬೇಡ?
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.